ಇಪ್ಪತ್ತು ದಿನಗಳ ಬಳಿಕ ತವರಿಗೆ hd revanna ಆಗಮನ ಆಗಿದೆ. ನಿನ್ನೆ ರಾತ್ರಿ ಹರದನಹಳ್ಳಿಗೆ ಆಗಮಿಸಿದ್ದಾರೆ revanna. ಹರದನಹಳ್ಳಿಯಲ್ಲಿ ದೇವೇಗೌಡರ ನಿವಾಸದಲ್ಲಿದ್ದಾರೆ hd revanna. ಇವತ್ತು ಮನೆ ದೇವರು ದೇವೇಶ್ವರನಿಗೆ ರೇವಣ್ಣರಿಂದ ಪೂಜೆ. ಮಾವಿನಕೆರೆ ಬೆಟ್ಟದ ರಂಗಸ್ವಾಮಿ ಲಕ್ಷ್ಮೀ ನರಸಿಂಹನಿಗೆ ಪೂಜೆ. ಹಾಸನದಲ್ಲಿ ಪರಿಷತ್ ಚುನಾವಣೆಯ ಸಂಬಂಧ revanna ಸಭೆ ಕೂಡ ಇದೆ. ಹಾಸನದ ಕೆಆರ್ಪುರಂ ಬಡಾವಣೆಯಲ್ಲಿ ಚುನಾವಣಾ ಸಭೆ ನಡೆಸ್ತಾರೆ. ಇಪ್ಪತ್ತು ದಿನಗಳ ಬಳಿಕ ರಾಜಕೀಯ ಚಟುವಟಿಕೆಯಲ್ಲಿ revanna ಭಾಗಿಯಾಗ್ತಿದ್ದಾರೆ. ಎಚ್ಡಿಕೆ ಮತ್ತು ಬಿಜೆಪಿ ನಾಯಕರ ಜೊತೆ ರೇವಣ್ಣರಿಂದ ಪ್ರಚಾರ. ಇಪ್ಪತ್ತು ದಿನ ಆಗಿತ್ತು ಅವರು ತವರಿಗೆ ಬರದೆ. ನಿನ್ನೆ ರಾತ್ರಿ ಹರದನಹಳ್ಳಿಗೆ ಆಗಮಿಸಿದ್ದಾರೆ. ಮನೆ ದೇವರಿಗೆ ಇವತ್ತು ಪೂಜೆ ಸಲ್ಲಿಸ್ತಾರೆ. ನಂತರ ಪರಿಷತ್ ಚುನಾವಣೆಯ ಸಂಬಂಧ ಸಭೆ ನಡೆಸಲಿದ್ದಾರೆ. ಕೆಆರ್ಪುರಂ ಬಡಾವಣೆಯಲ್ಲಿ ಚುನಾವಣಾ ಸಭೆ ಇದೆ. ಇಪ್ಪತ್ತು ದಿನಗಳ ಬಳಿಕ ವಾಪಸ್ ರಾಜಕೀಯ ಚಟುವಟಿಕೆಗಳಲ್ಲಿ revanna ಭಾಗಿಯಾಗ್ತಾ ಇದ್ದಾರೆ. ಎಚ್ಡಿಕೆ ಮತ್ತು ಬಿಜೆಪಿ ನಾಯಕರ ಜೊತೆ revanna ಪ್ರಚಾರಕ್ಕೆ ಮುಂದಾಗ್ತಾ ಇದ್ದು, ಪರಿಷತ್ ಚುನಾವಣಾ ಸಂಬಂಧ ರೇವಣ್ಣರಿಂದ ಸಭೆ. ಅದಕ್ಕೂ ಮುನ್ನ ಟೆಂಪಲ್ ರನ್. ಕಿಡ್ನಾಪ್ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ಜೈಲುವಾಸ ಅನುಭವಿಸಿ ಬೇಲ್ ಮೇಲೆ ಹೊರಬಂದು ಬರೀ ಕಾನೂನು ಹೋರಾಟವನ್ನೇ ನಡೆಸ್ತಾ ಇದ್ರು. ಈಗ ಮತ್ತೆ ರಾಜಕೀಯ ಚಟುವಟಿಕೆಗೆ ವಾಪಸ್ಸಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.